ಮೇಡಮ್, ನಾವು ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳಿಗೆ ಪುಷ್ಟಿ ಪೌಡರ್ ಆಹಾರ ಕೊಡ್ತೀವಿ ಮೇಡಮ್, ಅದು ಟೇಕ್ ಹೋಮ್ ಆಗುತ್ತೆ.
ಓಕೆ.
ಈಗ ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳಿಗೆ, ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳು ಸಾಮಾನ್ಯ ಮಕ್ಕಳಿಗೆ ಹಾಲು ಮತ್ತು ಸಕ್ಕರೆನ ನಾವು ಅದನ್ನು ಟೇಕ್ ಹೋಮ್ಗೆ ಕೊಡ್ತೀವಿ ಮೇಡಮ್, ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳಿಗೆ. ಸೊ ತಿರ್ಗಾ ತೀವ್ರ ಅಪೌಷ್ಟಿಕ ಮಕ್ಕಳಿಗೆ ಟೂ ಹಂಡ್ರೆಡ್ ಎಮ್ ಎಲ್ ಹಂಗೆ ಆ ಸಕ್ಕರೆ ಮತ್ತು ಹಾಲನ್ನ ಅದನ್ನು ಹಾಲಿನ ಪೌಡ್ರ್ ಕೊಡ್ತೀವಿ ಮೇಡಮ್. ಅದಲ್ಲದೆ ನಮಗೆ ಬೆಳಗಿನ ಉಪಹಾರದಲ್ಲಿ ಗೋಧಿ ಸಜ್ಜಕ ಕೊಡ್ತೀವಿ ಮೇಡಮ್, ಸೋಮವಾರ, ಬುಧವಾರ ಮತ್ತು ಶುಕ್ರವಾರ. ಮಧ್ಯಾಹ್ನ ಅನ್ನ ಸಾಂಬಾರು ಕೊಡ್ತೀವಿ ಮೇಡಮ್. ಸೊ ಅದಲ್ಲದೆ ಮೂರು ಇದು ಮೂರರಿಂದ ಆರು ವರ್ಷದ ಮಕ್ಕಳಿಗೆ. ತಿರ್ಗಾ ಮಂಗಳವಾರ, ಗುರುವಾರ, ಶನಿವಾರ ಬೆಳಗಿನ ಉಪಹಾರ ಮೊಳಕೆ ಬರಿಸಿದ ಕಾಳು, ಹೆಸರು ಕಾಳು ಕೊಡ್ತೀವಿ ಮೇಡಮ್. ಮತ್ತು ಮಧ್ಯಾಹ್ನ ಚಿತ್ರಾನ್ನ, ಮತ್ತು ಕ್ಷೀರಭಾಗ್ಯದ್ದು ಹಾಲು ಹಾಲು ನೂರೈವತ್ತು ಎಮ್ ಎಲ್ ಮತ್ತು ಸಕ್ಕರೆ ಹತ್ತು ಗ್ರಾಮು. ತುಷ್ಟಿ ಭಾಗ್ಯದಲ್ಲಿ ಒಂದು ಕೋಳಿ ಮೊಟ್ಟೆ ಕೊಡ್ತೀವಿ ಮೇಡಮ್. ಇದು ವಾರದಲ್ಲಿ ಎರಡು ದಿನ ಇರುತ್ತೆ ಕೋಳಿ ಮೊಟ್ಟೆ.
ಮೊಟ್ಟೆ ಎಷ್ಟು ದಿವ್ಸ ಕೊಡ್ತೀರಾ?
ವಾರಕ್ಕೆ ಎರಡು ದಿನ ಕೊಡ್ತೀವಿ ಮೇಡಮ್.
ಸೊ ಡೈಲಿ ಕೊಡ್ತಾ ಇಲ್ಲ, ವಾರಕ್ಕೆ ಎರಡು ದಿವ್ಸ ಕೊಡ್ತಾ ಇದ್ದೀರಾ.
ಡೈಲಿ ಇಲ್ಲ ಮೇಡಮ್, ವಾರಕ್ಕೆ ಎರಡು ದಿನ ಮಾತ್ರ ಕೊಡ್ತೀವಿ
ಓಕೆ, ಬರ್ಕೊಂಡ್ಬಿಡಿ. ಯಾರು
ಅಂದ್ರೆ
ಸಾಮಾನ್ಯ ಮಕ್ಕಳಿಗೆ.
ಅಲ್ಲ, ಹಾ,
ಅಂಗನವಾಡಿ ಮಕ್ಕಳಿಗೆ ವಾರಕ್ಕೆ ಎರಡು ದಿನ.
ಸಾಮಾ ಸಾಮಾನ್ಯ ಮಕ್ಕಳಿಗೆ ಸರ್.
ಅವ್ರು ಏನ್ ಹೇಳ್ತಿದಾರೆ ಅಲ್ಲ, ಸಾಮಾನ್ಯ
ಸರ್
ನೀವು ಹೇಳಿ, ಸಾಮಾನ್ಯ ಮಕ್ಕಳದ್ದು ಹೇಳಿ, ಸಾಮಾನ್ಯ ಮಕ್ಕಳದ್ದು ಹೇಳಿ, ಸಾಧಾರಣ ಹೇಳಿ, ಅದು ಸಾಮಾನ್ಯ ಸಾಧಾರಣ, ಆಮೇಲೆ ಅಪೌಷ್ಟಿಕತೆ ಮತ್ತೆ ತೀವ್ರ ಅಪೌಷ್ಟಿಕ, ಸ್ಟೆಪ್ ಬೈ ಸ್ಟೆಪ್ ಹೇಳಿ.
ಮಕ್ಕಳದೇ ಹೇಳಿ. ಅವ್ರು ಏನ್ ಪಾಯಿಂಟ್ಸ್ ಬರ್ತಾ ಇದಾರೆ ಎಲ್ಲ ಬರ್ಬೇಕು. ಹಾ,
ತೀವ್ರ ಅಪೌಷ್ಟಿಕ ಮಕ್ಕಳಿಗೆ ಮತ್ತು ಮ್ಯಾಮ್ ಮಕ್ಕಳಿಗೆ ನಾವು ಡೈಲಿ ಕೊಡ್ತೀವಿ ಸರ್.
ಡೈಲಿ ಕೊಡ್ತೀರಿ.
Yes yes yes.
Okay, ಸಾಧಾರಣ
ಬರ್ಕೊಂಡ್ಬಿಡಿ ಎಲ್ಲ.
ಆ ವಾರದ ಆರು ದಿನ ಸರ್, ಐದು ದಿನ ಐದು ದಿನ
ಹ್ಮ್ ಸೊ ಎಲ್ಲೂ ನಿಮ್ಗೆ ಅದ್ರ ಬಗ್ಗೆ ಕುಂದುಕೊರತೆ ಆಗ್ಲಿಲ್ಲ ಸಪ್ಲೈಯಲ್ಲಿ.
ಮೇಡಮ್. ನಮಗೇನು ದೂರ ಬಂದಿಲ್ಲ ಮೇಡಮ್, ನಮಗೆ ಬಂದಿಲ್ಲ ಮೇಡಮ್.
ಯಾವ ದೂರ ಬಂದಿಲ್ಲ. ಓಕೆ
ಒಂದೇ ನಿಮಿಷ, ನೀವು ದೂರದ ಬಂದ್ರೆ ಮಾತ್ರ ಕ್ರಮ ತಗೊಳ್ತೀರಿ ಅಂತ ಅರ್ಥ ಆಯ್ತು. ನಿಮ್ದು ಜವಾಬ್ದಾರಿ ಇಲ್ವಾ?
ಮೇಡಮ್ ಈಗ ಮೇಡಮ್ ನಾವು ಹೋದಾಗ ಏನೇನು ಆಗಿದೆ ಬಂದಿದ್ದದಾಗ ನಾವು ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿದ್ವಿ, ಅದಕ್ಕೆ ಕ್ರಮ ತೊಗೊಂಡಿದ್ವಿ. ಸಪ್ಲೈಸ್ಗೂ ಬ್ಲ್ಯಾಕ್ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ತೀವಿ ಅಂತ ಹೇಳಿ ಇದೆಲ್ಲ ಕ್ರಮ ತೊಗೊಂಡು ನಾವು ಈಗಾಗಲೇ ಮೂರು ಜನ ಸಿ ಡಿ ಪಿ ಓಸ್ ಮೇಲೆ ಒನ್ ಟು ಫೋರ್ ಮಾಡಿ ಕಳಿಸಿದ್ದೀವಿ ಮೇಡಮ್, ಹೆಡ್ ಆಫೀಸ್ಗೂ ಕಳಿಸಿದ್ವಿ, ಕ್ರಮ ತೊಗೊಂಡಿದ್ದೀವಿ ನಾವು.
ಓಕೆ, ಯಾವ ಸಿ ಡಿ ಪಿ ಮೇಲೆ ಒನ್ ಟು ಫೋರ್ ಮಾಡಿ ಕಳಿಸಿದ್ರಿ?
ಒಂದು ಅದು ಆಲಂದೂರು ಮತ್ತು ಜೀವರ್ಗಿ ಮತ್ತು ಗ್ರಾಮೀಣ.
ಹ್ಮ್ ಹ್ಮ್ ಗ್ರಾಮೀಣ.
ಎಸ್
ಮತ್ತೀಗ ಗ್ರಾಮೀಣದ ಏನೇನಿದೆ ಸ್ಥಿತಿ ಇವಾಗ ಸದ್ಯಕ್ಕೆ? ಅಲ್ಲಿ ಏನೇನ್ ಸಪ್ಲೈ ಆಗ್ತಾ ಇದೆ, ಏನೇನ್ ಆಗ್ತಾ ಇಲ್ಲ?
ಮೇಡಮ್, ಈಗ ಪ್ರಸ್ತುತ ಸ್ಥಿತಿ ಸಪ್ಲೈ ಆಗ ಆಗ್ತಾ ಇರುತ್ತೆ ಸರ್.
ಈಗ ಒಂದೇ ನಿಮಿಷ ಡಿ ಡಿ ಅವರೇ, ನೀವು
ನೀವು ಭೇಟಿ ಕೊಟ್ಟಿದ್ರಾ?
ಹೇಳಿ ಮೇಡಮ್.
ಈ ಜಿಲ್ಲೆದ್ ನೋಡ್ತಾ ಇದ್ದೀರಿ. ಒಂದು ಏನಂತಂದ್ರೆ ಆ, ಇಡೀ
ಐವತ್ತು ಜನ ಅಂಗನವಾಡಿ ಕಾರ್ಯಕರ್ತರನ್ನ ಸಸ್ಪೆಂಡ್ ಮಾಡಿ ಡಿಸ್ಮಿಸ್ ಕೆಲಸದಿಂದ ತೆಗೆದಿದ್ದೀವಿ. ಆ ಪ್ರಕ್ರಿಯೆ ಚಾಲು ಆಗ್ತಾ ಇದೆ.
ಎಷ್ಟು ಐವತ್ತು ಜನರಿಗೆ ಮಾಡಿದ್ರಿ ನೀವು ಬಂದ ಮೇಲೆ?
ಐವತ್ತು ಜನಕ್ಕೆ ಮಾಡಿದ್ದೀವಿ ನಾವು ಬಂದಿದ ಮೇಲೆ.
ಏನಾದ್ರೂ ಬದಲಾವಣೆ ಆಗಿದೆಯಾ?
ಆಗ್ತಾ ಇದೆ, ಆಗ್ತಾ ಇದೆ ಬರ್ತಾ, ಬಟ್ ಆದ್ರೂ ನಮ್ಗೆ ಇನ್ನೂ ಪೆಂಡಿಂಗ್ ಇರ್ತದೆ.
ಈಗ ಇವ್ರಿಗೆ ಏನ್ ಮಾಡ್ತೀರಿ? ಇವ್ರಿಗೆ ಏನ್ ಮಾಡ್ತೀರಿ ಇವಾಗ?
ಇವ್ರ ಮೇಲೆ ಇವ್ರ ಮೇಲೆ ಕ್ರಮ ತಗೋತೀವಿ ಸರ್. ಇವ್ರ ಮೇಲೆ ನಾವು ಒನ್ ಟು ಫೋರ್ ಮಾಡಿಸ್ತೀವಿ.
ಒನ್ ಟು ಫೋರ್ ಮಾಡಿ ನಾಳೆ ವರದಿ ಕೊಡಿ ಆಯೋಗಕ್ಕೆ.
ಒನ್ ಟು ಫೋರ್ ಮಾಡಿ ನಿಮಗೆ ನಿಮಗೆ ರಿಪೋರ್ಟ್ ಮಾಡ್ತೀವಿ ಸರ್. ಇವ್ರ ಮೇಲೆ ಅವ್ರು ಯಾರು ಸೂಪರ್ವೈಸರ್ ಇದ್ದಾರೆ, ಅವ್ರು ಯಾರು ಹೆಲ್ಪರ್ ಇದ್ದಾರೆ, ವರ್ಕರ್ ಇದ್ದಾರೆ, ಅವ್ರ ಮೇಲೆ ಮಾಡ್ತೀವಿ, ನಿಮ್ಗೆ ರಿಪೋರ್ಟ್ ಮಾಡ್ತೀವಿ ಸರ್.
ನಾಳೆನೆ ಆಯೋಗಕ್ಕೆ ಮಾಹಿತಿ ಕೊಡ್ಬೇಕು.
ಅಲ್ಲ, ಈಗ ನೋಡಿ, ಓನ್ಲಿ ರಿಪೋರ್ಟ್ ಮಾಡೋದು, ನೋಟಿಸ್ ಕೊಡೋದು ಆ ಥರ ಅಲ್ಲ.
ಸರ್, ಒಂದು ನಿಮಿಷ. ಏನಾಗಿದೆ ಅಂದ್ರೆ ಸರ್, ಅದು
ಈ ನಾವು ಬಂದ್ಮೇಲೆ ನಿಮ್ಗೆ ಎಚ್ಚರಿಕೆ ಮಾಡಬೇಕಾಗಿಲ್ಲ. ಇದು ನಿಮ್ಮ ಕೆಲಸ, ನಮ್ಮ ಕೆಲಸ ಅಲ್ಲ. ನಾವು ನಿಮ್ಗೆ ಗೊತ್ತಿದೆ ಏನು ಅಂತಂದ್ರೆ, ನಿಮ್ಮ ಅಂಗನವಾಡಿಗಳು ಕ್ಲೋಸ್.
Yes madam.
ಇದು ನಗರದಲ್ಲಿ ವಾಸ್ತುಸ್ಥಿತಿ ಹೇಳ್ತಾ ಇದ್ದೇನೆ. ಅಂಗನವಾಡಿಗಳು ಹನ್ನೆರಡು ಗಂಟೆಗೆ ಕ್ಲೋಸ್ ಇತ್ತು, ಅದು ನಿಮಗೂ ಗೊತ್ತಿದೆ. ಸೊ ಇದನ್ನ ನಾನು ಮೂರ್ ಸಾವಿರ ಇದಕ್ಕೆ ಆಗೋದಿಲ್ಲ ಅಂತ ಒಂದಾದ್ರೂ ಬರ್ಕೊಂಡು ಕೊಡ್ಬೇಕು, ಅಥವಾ ಹೇಗೆ ಮೇಲುಸ್ತುವಾರಿ ಮಾಡ್ತೀರಾ ಅಂತ ಅದನ್ನ ನೀವ್ ಹೇಳ್ಬೇಕಾಗತ್ತೆ.
ಅಲ್ಲ, ಒಂದು ಏನು ಗೊತ್ತಾ, ನಿಮಗೆ ಮೀಟಿಂಗ್ಸ್ ಇರ್ತದೆ, ನಮ್ಗೆ ಅರ್ಥ ಆಗ್ತದೆ. ನಾವು ಹೇಳೋದು ನೀವು ನಿಮಗೆ ಮಾನಿಟರ್ ಮಾಡಿ, ನಿಮ್ಮ ಸಿ ಡಿ ಪಿ ಒಸ್ ಎಲ್ಲ ರೆಗ್ಯುಲರ್ ಆಗಿ ವಿಸಿಟ್ ಹೋಗ್ತಾ ಇದ್ದಾರಾ ಇಲ್ವಾ ಅನ್ನೋದು ರಿಜಿಸ್ಟರ್ ಮೇಂಟೈನ್ ಮಾಡಿ, ಅಕೌಂಟಬಿಲಿಟಿ ಇರಲಿ. ಮತ್ತೆ ಮಕ್ಕಳಿಗೆ ಮ್ಯಾಲ್ ನ್ಯೂಟ್ರಿಷನ್ ಖಂಡಿತ ಜಾಸ್ತಿ ಆಗೇ ಆಗುತ್ತೆ. ಮತ್ತೆ ನಿನ್ನೆ ಎಷ್ಟೊಂದು ಕಂಪ್ಲೇಂಟ್ಸ್ ನಾವು ವಾಪಸ್ ಬರಬೇಕಾದ್ರೆ ಪಬ್ಲಿಕ್ ಪಬ್ಲಿಕ್ ಬಂದು ನಮ್ಮನ್ನ ನಮ್ಗೆ ಹೇಳ್ತಾ ಇದ್ರು, ಯಾರು ಒಬ್ಬ ಅಧಿಕಾರಿಗಳು ಬರಲ್ಲ, ನಮಗೆ ಮನೆಗೆ ರೇಷನ್ ಕೊಡ್ತೀನಿ ಅಂತ ಹೇಳ್ತಾರೆ, ರೇಷನ್ ಕೊಡಲ್ಲ, ನಮಗೆ ಸ್ಪಂದಿಸಲ್ಲ, ನಮಗೆ ಊಟ ಸಿಗ್ತಾ ಇಲ್ಲ.
ಜನರು ನಿಂತು ನಮ್ಗೆ ಕೇಳ್ತಾ ಇದ್ದಾರೆ, ಪಬ್ಲಿಕ್ ಕೇಳ್ತಾ ಇದ್ದಾರೆ.
ಗರ್ಭಿಣಿ ಲೇಡಿ ಬಂದು ನಿನ್ನೆ ಕೇಳಿದೆ, ನಮಗೆ ಗಾಡಿಗೆ ಅಡ್ಡ ಬಂದು ಊಟ ಕೊಡಬೇಕು, ಊಟ ಕೊಡ್ತಾ ಇಲ್ಲ, ರೇಷನ್ ಕೊಡಬೇಕು, ರೇಷನ್ ಕೊಡ್ತಾ ಇಲ್ಲ, ಮಕ್ಕಳು ನೋಡ್ಕೊಳ್ತಾ ಇಲ್ಲ, ಮಕ್ಕಳನ್ನ ಗದರಿಸ್ತಾರೆ. ನಾವು ಹೋಗಿರೋ ಅಂಗನವಾಡಿಯಲ್ಲಿ ಮಕ್ಕಳು ಮಲ್ಕೊಳ್ಳೋಕೆ ಅಲ್ಲಿ ಅಷ್ಟು ದೊಡ್ಡ ಒಂದು ಏನು ಗೊತ್ತಾ, ಅಲ್ಲಿ ಜಮ್ಖಾನ ಇಲ್ಲ, ಮಕ್ಕಳು ನೆಲದ ಮೇಲೆ ಮಲ್ಕೊಳ್ಬೇಕಾ?
ಹನುಮಾನ್ ನಗರ ತಾಂಡ ಲೋಕಲ್ ಇದು.
ಈಗ ಚಳಿಗಾಲ ಅಲ್ವಾ, ಮಧ್ಯಾಹ್ನ ಮಕ್ಕಳು ಮಲ್ಕೊಬೇಕು, ಎಲ್ಲಿ ಮಲ್ಕೊಬೇಕು ಮಕ್ಕಳು?
ಅಲ್ಲಿ ಶೌಚಾಲಯ ಕೂಡ ಕೆಟ್ಟೋಗಿದೆ.
ಹಾ, ನೀರಿಲ್ಲ, ಅಡಿಗೆ ಏನ್ ಮಾಡಿದ್ದಾರೆ ಗೊತ್ತಿಲ್ಲ, ಏನು ಮಾಡ್ಕೊಡಂಗಿಲ್ಲ.
ಕನಿಷ್ಠ ಮೂಲಭೂತ ಸೌಕರ್ಯ ಇರ್ಬೇಕಲ್ಲ ಇವ್ರೆ. ನಗರ ಪ್ರದೇಶದ ಈ ಸ್ಥಿತಿ ಅದರ ಈ ಗ್ರಾಮೀಣ ಭಾಗದಲ್ಲಿ ಯಾವ ರೀತಿ ಇದೆ ಅಂತ ಇದು ಕಲ್ಪನೆ ಮಾಡ್ಕೋಬೇಕಾಗತ್ತೆ ನಾವು.
ನಾವು ನಿಮ್ಮನ್ನ ನಾವು ನಿಮಗೆ ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಎಚ್ಚೆತ್ಕೊಳ್ಳಿ ನೀವು. ನಿಮ್ಮ ಸಿ ಡಿ ಒಸ್ಗಳಿಗೆಲ್ಲ ಇನ್ಸ್ಟ್ರಕ್ಷನ್ಸ್, ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಡಿ. ಕೆಲಸ ಮಾಡೋದಾಗಿದ್ರೆ ಅವ್ರು ಕೆಲಸ ಮಾಡಲಿ, ಇಲ್ದೋದ್ರೆ ಅವ್ರನ್ನ ಸಸ್ಪೆಂಡ್ ಮಾಡಿ ಮನೆಗೆ ಕಳಿಸಿ.
ಸರಿ.
ಪ್ರಾಮಾಣಿಕವಾಗಿ ಕೆಲಸ ಮಾಡೋರ್ನ ಕರ್ಕೊಬರೋಣ. ಈಗ ಸರ್ಕಾರ ಇಷ್ಟೊಂದು ಖರ್ಚು ಮಾಡ್ತಾ ಇದೆ, ಏನಕ್ಕೋಸ್ಕರ ಖರ್ಚು ಮಾಡ್ತಾ ಇದೆ ಹೇಳಿ? ಮಕ್ಕಳಿಗೋಸ್ಕರ ಖರ್ಚು ಮಾಡ್ತಿದೆಯಲ್ಲ, ಮಕ್ಕಳು ಸದುಪಯೋಗ ಆಗ್ಬೇಕಲ್ಲ.
ಎಸ್
ಈಗ ಇಷ್ಟೊಂದು ಸ್ಯಾಮ್ ಮ್ಯಾಲ್ ಇಷ್ಟೊಂದು ಜಾಸ್ತಿ ಆಗ್ತಿರೋದೇನು ಕಾರಣ ಏನು?
ಈಗ ನಿಮ್ ರಿಪೋರ್ಟ್ ಹೇಳಿ ಒಂದ್ ನಿಮಿಷ.
ಅಪೌಷ್ಟಿಕತೆ ಜಾಸ್ತಿ ಆಗ್ತಿರೋದು ಏನಕ್ಕೆ ಇಷ್ಟು ಕಾರಣ? ನಮ್ಮ ಅಧಿಕಾರಿಗಳು ಎಚ್ಚೆತ್ಕೊಂಡು ಕೆಲಸ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ. ಸೊ ನಿಮಗೆ ನಾವು ಹೇಳ್ತಾ ಇರೋದು, ಯಾ ಎಲ್ಲ ಅಂಗನವಾಡಿಗಳಿಗೆ ಭೇಟಿ ಕೊಡಿ, ರ್ಯಾಂಡಮ್ ಭೇಟಿ ಕೊಡಿ, ಎಲ್ಲ ಸಿ ಡಿ ಪಿ ಒಸ್ಗೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಡಿ.
ಸರಿ.
ಇವು ನಾಳೆ ಎಲ್ಲ ನೀವು ಇದು ಸ್ಯಾಮ್ ಮಕ್ಕಳ ಬಗ್ಗೆ ಏನ್ ಕ್ರಮ ತಗೊಂಡ್ರಿ, ಅವ್ರ ಮೇಲೆ ಒನ್ ಟು ಫೋರ್ ಮಾಡಿದ್ದು, ಮತ್ತೆ ಯಾವ ರೀತಿಯಾಗಿ ನೀವು ರಚನಾತ್ಮಕವಾಗಿ ಎಲ್ಲ ಕಡೆ ಮ- ಆಹಾರ ಸರಬರಾಜು ಇರ್ಬೋದು, ಮಕ್ಕಳದು ಅಂಗನವಾಡಿ ಮಕ್ಕಳು ಕಲಿಕಾ ವ- ವರದಿ ಇರ್ಬೋದು, ಪ್ರತಿಯೊಂದು ನಾಳೆನೇ ಕೂಡಲೇ ಸಭೆ ಮಾಡಿ ನೀವು ಆಯೋಗಕ್ಕೆ ಮಾಹಿತಿ ಕೊಡಿ.
Okay sir.
ಆ, ನಿಮ್ಮ ರಿಪೋರ್ಟ್ ಹೇಳ್ಬಿಡಿ.
ಶಿಶು ಮರಣ ಹೇಳಿ ಡಿ ಎಚ್ ಅವರೇ. ನಮ್ಮ ಮಕ್ಕಳು ಅಂದಲ್ಲಿ ಜೀರೋದಿಂದ ಸ್ಟಾರ್ಟ್ ಆಗುತ್ತೆ. ಹೀಗಾಗಿ ಮೊಟ್ಟ ಮೊದಲಿಗೆ ನಾನು ಆರೋಗ್ಯ ಇಲಾಖೆಯ ಒಂದು ಮಾಹಿತಿಯನ್ನು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆರೋಗ್ಯ ಇಲಾಖೆಯವರು ಯಾರ್ಯಾರು ಬಂದಿದ್ದೀರಿ ಅನ್ನೋದ್ರ ಬಗ್ಗೆ ಹೇಳಿದ್ರೆ ಹಂತ ಹಂತವಾಗಿ ಚರ್ಚೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ.